Welcome to Shanthala kitchen. ಈ ದಿನ ನಾವು ಇಮ್ಯುನಿಟಿ ಪವರ್ನ ಹೆಚ್ಚಿಸೋದಕ್ಕೆ ಒಂದು ಪೌಡರ್ನ ಮಾಡೋಣ. ಈ ಪೌಡರ್ನ ಒಂದೊಂದು ಸ್ಪೂನ್ ಹಾಗೆ ಬಾಯಿಗೆ ಹಾಕ್ಕೊಂಡು ಕೂಡ ತಿನ್ಬೋದು, ಅಥವಾ ಇದನ್ನು ಒಂದು ಲೋಟ ಹಾಲಿಗೆ ಒಂದು ಸ್ಪೂನ್ ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕೂಡ ತಿನ್ಬೋದು. ಇಮ್ಯುನಿಟಿ ಪೌಡರ್ ಅಂದರೆ ತಕ್ಷಣ ನಮಗೆ ರಿಲೀಫ್ ಬೇಕು ಅಂದರೆ, ಸ್ವಲ್ಪ ಇಮ್ಯುನಿಟಿ ಪವರ್ ಹೆಚ್ಚಾಗಬೇಕು ಅಂದರೆ ನಾವು ಈ ಪೌಡರ್ನ ಹಾಕ್ಕೊಂಡು ತಿಂದರೆ ತುಂಬ ಒಳ್ಳೆಯದು. ಮತ್ತು ಮಕ್ಕಳಿಗೆ ಹಾಗೆ ತಿನ್ನೋದಕ್ಕೆ ಅವರು ಇಷ್ಟಪಡೋದಿಲ್ಲ. ಆಗ ಒಂದು ಲೋಟ ಹಾಲಿಗೆ ಹಾಕಿ ಒಂದು ಸ್ಪೂನ್ ಹಾಕಿಕೊಟ್ರು ಬೇಕಾದಷ್ಟು. ಇಲ್ಲದೆ ಆ ಕಡೆ ಈ ಕಡೆ ಹೋಗ್ತಾ ಇರಬೇಕಾದ್ರೆ ಒಂದು ಬೌಲ್ಗೆ ಹಾಕ್ಕೊಟ್ರು ಕೂಡ ತಿಂತಾರೆ. ಇದಕ್ಕೆ ನಾನು ಮೇಯ್ನಾಗಿ ಅಗಸೆ ಬೀಜನ ಯೂಸ್ ಮಾಡ್ತಾಯಿದ್ದೀನಿ. ಜನರಲ್ಲಾಗಿ ಅಗಸೆ ಬೀಜನ ಡ್ರೈ ಫ್ರೈ ಮಾಡಬೇಕು, ಮತ್ತು ಜೊತೆಗೆ ಫ್ರೈ ಮಾಡ್ದೇ ಉಪಯೋಗಿಸ್ಬೇಕು. ಇದನ್ನು ಹಸಿಯಾಗಿ ಉಪಯೋಗಿಸಿದ್ರೆ ಇದರಲ್ಲಿರುವಂಥ ಎಲ್ಲ ಅಂಶಗಳು ಕೂಡ ದೇಹಕ್ಕೆ ನಮಗೆ ಹಿಡಿಯುತ್ತೆ. ಆದರೂ ಈಗ ಏನು ಮಾಡಬೇಕಂದ್ರೆ, ಈ ಪೌಡ್ರನ್ನು ಸ್ವಲ್ಪ ನಾವು ಸ್ಟೋರ್ ಮಾಡೋದ್ರಿಂದ ಅದಕ್ಕೆ ಸ್ವಲ್ಪ ಟೇಸ್ಟ್ ಬರಬೇಕಾಗಿರೋದ್ರಿಂದ ಇದನ್ನು ಲೈಟಾಗಿ ಸ್ವಲ್ಪ ಡ್ರೈ ಫ್ರೈ ಮಾಡೋಣ. ಹೆಚ್ಚು ಹುರಿಯೋದೇನು ಬೇಡ, ಸ್ವಲ್ಪ ಲೈಟಾಗಿ ಹುರಿಯೋಣ. ಈ ಅಗಸೆ ಬೀಜದಲ್ಲಿ ಒಮೆಗಾ 3 ಯಥೇಚ್ಛವಾಗಿರೋದ್ರಿಂದ ನಾವು ನಾನ್ ವೆಜ್ ತಿನ್ನದೇ ಇರುವಂಥ ಸಸ್ಯಾಹಾರಿಗಳು ಇದನ್ನು ಹೆಚ್ಚು ಹೆಚ್ಚು ಉಪಯೋಗಿಸಿದ್ರೆ ಒಳ್ಳೆಯದು. ಅದರಲ್ಲೂ ಮಹಿಳೆಯರಲ್ಲಿ 30-40 ವರ್ಷ ಆದಮೇಲೆ ಅವರಲ್ಲಿ ಸ್ವಲ್ಪ ಶಕ್ತಿ ಕುಂದುತ್ತೆ, ಮನೆ ಕೆಲಸ ಹೊರಗಡೆ ಕೆಲಸ ಎಲ್ಲನೂ ಮಾಡಬೇಕಾದ್ರೆ. ಅದರಿಂದ ಇದನ್ನು ಹೆಚ್ಚು ಹೆಚ್ಚು ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ಅದ್ರ ಜೊತೆಗೆ ಕಾಮನ್ನಾಗಿ ಮಾಮೂಲಿ ಸ್ವಲ್ಪ ಗೋಡಂಬಿ, ಬಾದಾಮಿ. ನಾನು ಇದಕ್ಕೆ ಸಕ್ಕರೆ ಉಪಯೋಗಿಸ್ತಾ ಇಲ್ಲ, ಇದಕ್ಕೆ ಬಿಳಿ ಕಲ್ ಸಕ್ಕರೆನ ಉಪಯೋಗಿಸ್ತಾ ಇದ್ದೀನಿ. ಇದು ಮುಖ್ಯ. ಸಕ್ಕರೆ ಯೂಸ್ ಮಾಡೋದು ಬೇಡ, ಬಿಳಿ ಕಲ್ ಸಕ್ಕರೆನ ನೋಡಿ ಇದನ್ನು ಉಪಯೋಗಿಸೋಣ. ಮತ್ತು ಸ್ವಲ್ಪ ಪಿಸ್ತಾ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಮುಖ್ಯವಾಗಿ ನಾನು ಕುಂಬಳಕಾಯಿನ ಬೀಜನ ಕೂಡ ಉಪಯೋಗಿಸ್ತಾ ಇದ್ದೀನಿ. ಮತ್ತು ಇದು ಕಲ್ಲಂಗಡಿ ಹಣ್ಣಿನ ಬೀಜ, water melon seeds, pumpkin seeds, ಇವುಗಳನ್ನು ಕೂಡ ಯೂಸ್ ಮಾಡೋಣ. ಇದು ಬ್ಲ್ಯಾಕ್ ಸೀಡ್ಸ್, ಫ್ಲ್ಯಾಕ್ಸ್ ಸೀಡ್ಸ್. ಈಗ ಇಷ್ಟನ್ನು ಕೂಡ ಸ್ವಲ್ಪ ಡ್ರೈ ಫ್ರೈ ಮಾಡ್ಕೊಳ್ಳೋಣ. ಒಲೆ ಆನ್ ಮಾಡಿ ಅದ್ರ ಮೇಲೆ ಒಂದು ಬಾಣಲಿನ ಇಟ್ಟಿದ್ದೀನಿ. ಈಗ ಅದಕ್ಕೆ ಮೊದಲಿಗೆ ನಾವು ಅಗಸೆ ಬೀಜನ ಸೇರಿಸ್ಕೊಳ್ಳೋಣ. ಇದು ಹೆಚ್ಚು ಹುರಿಯೋದು ಬೇಡ, ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ಎಲ್ಲನೂ ಕೂಡ ಡ್ರೈ ಫ್ರೈ ಮಾಡಬೇಕು. ನೋಡಿ, ಹಾಕಿದ ತಕ್ಷಣ ಆಗಲೇ ಅದು ಸಿಡಿತಾ ಇದೆ. ಇದು ಬೇಗನೆ ಫ್ರೈ ಆಗುತ್ತೆ. ಇದನ್ನು ಹೆಚ್ಚು ಗಮ್ಮನ ತನಕ ಅಥವಾ ಕಲ್ಲರ್ ಬದಲಾಗೋ ತನಕ ಏನು ಸ್ವಲ್ಪ ಹುರಿಯೋದು ಬೇಡ, ಒಂದು ನಿಮಿಷನೂ ಹುರಿಯೋದು ಬೇಡ, ಒಂದು 30 ಸೆಕೆಂಡು ಸ್ವಲ್ಪ ಫ್ರೈ ಮಾಡಿದ್ರೆ ಬೇಕಾದಷ್ಟು. ಏಕೆಂದರೆ ನಾವು ಅವತ್ತು ಪುಡಿ ಮಾಡಿ ಅವತ್ತೇ ಉಪಯೋಗಿಸೋದಿಲ್ಲ. ಇದನ್ನು ಒಂದು ಸ್ವಲ್ಪ ಸ್ಟೋರ್ ಮಾಡೋದ್ರಿಂದ ಸ್ವಲ್ಪ ಲೈಟಾಗಿ ಫ್ರೈ ಮಾಡೋಣ. ತುಂಬ ಫ್ರೈ ಮಾಡಿದ್ರೆ ಇದರಲ್ಲಿರುವಂಥ ಅಂಶಗಳೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ. ಈಗ ಇದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ತೀನಿ.
ಈಗ ಇದಕ್ಕೆ ವಾಟರ್ ಮೆಲನ್ ಸೀಡ್ಸ್ ಹಾಕೋಣ. ಅದನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡೋಣ. ಸ್ವಲ್ಪ ಅದರಲ್ಲಿರುವಂಥ ಹಸಿ ಸ್ಮೆಲ್ ಹೋದರೆ ಸಾಕು. ಇದು ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಸ್ವಲ್ಪ ಉರಿಬೇಕು, ಹೆಚ್ಚು ಹೊತ್ತು ಅಂತ ಅನ್ನೋದೇನು ಬೇಡ. ಇದೆಲ್ಲನೂ ಕೊಟ್ಟರೆ ಮಕ್ಕಳಿಗೆ ತುಂಬ ಒಳ್ಳೆಯದು. ಇದರಲ್ಲಿರುವಂಥ ಅಂಶಗಳು ದೇಹಕ್ಕೆ ಸೇರುತ್ತೆ. ಮಕ್ಕಳೇ ಅಂತಲ್ಲ, ಇತ್ತೀಚೆಗೆ ಎಲ್ಲರಿಗೂ ಕೂಡ ಇಮ್ಯುನಿಟಿ ಪವರು ಕಡಿಮೆ ಆಗ್ತಾ ಇರೋದ್ರಿಂದ ಎಲ್ಲರಿಗೂ ಬೇಕು, ದೊಡ್ಡವರಿಂದ ಚಿಕ್ಕವ್ರವರೆಗೂ ಕೂಡ ಬೇಕು. ಅದರಿಂದ ಎಲ್ಲರೂ ಕೂಡ ಇದನ್ನು ಉಪಯೋಗಿಸ್ಬೋದು. ಅಂದರೆ ಒಂದು ಸ್ಪೂನ್ ಇದನ್ನು ಪೌಡ್ರನ್ನು ಬಾಯಿಗೆ ಹಾಕ್ಕೊಂಡು ತಿಂದರೂ ಕೂಡ ನಡೆಯುತ್ತೆ. ಅಕಸ್ಮಾತ್ ಒಂದು ಲೋಟ ಬಿಸಿ ಹಾಲಿಗೆ ಈ ಪೌಡ್ರನ್ನು ಹಾಕ್ಕೊಂಡು ಕುಡಿದ್ರೂ ಕೂಡ ಆಗುತ್ತೆ. ಒಟ್ಟು ಏನಪ್ಪ ಅಂದರೆ ಇದರಲ್ಲಿರುವಂಥ ಅಂಶಗಳು ನಮ್ಮ ದೇಹಕ್ಕೆ ಸೇರಬೇಕು, ಅದು ಮುಖ್ಯ. ಇದು ಫ್ರೈ ಆಗಿದೆ. ಈಗ ಇದನ್ನು ಕೂಡ ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಈಗ ಕುಂಬಳಕಾಯಿ ಬೀಜ, ಪಂಪ್ಕಿನ್ ಸೀಡ್ಸ್, ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದನ್ನೆಲ್ಲ ನಾವು ಒಂದೊಂದು ಎರಡೆರಡು ಎತ್ಕೊಂಡು ತಿನ್ನೋದು ಅಂದರೆ ಆ ಕೆಲಸ ಮಾಡೋದಿಲ್ಲ, ದೊಡ್ಡವರು ಮಾಡೋದಿಲ್ಲ, ಇನ್ನು ಮಕ್ಳು ಕೊಟ್ಟರೆ ಮಕ್ಕಳಂತೂ ಕೇಳಲೇಬೇಡಿ. ಅದರಿಂದ ಇದೆಲ್ಲನೂ ಕೂಡ ಮಿಕ್ಸ್ ಮಾಡಿ ಈ ರೀತಿ ಪೌಡ್ರು ಮಾಡಿ ಒಂದು ಕಡೆ ಸೇರಿಸಿ ಅದನ್ನು ಸ್ಟೋರ್ ಮಾಡಿಟ್ಟು ಅದನ್ನು ಹಾಗಾಗಿ ಉಪಯೋಗಿಸ್ಬೇಕು. ಈಗ ಇದು ಫ್ರೈ ಆಗಿದೆ, ಇದನ್ನು ಕೂಡ ಎತ್ತಾಕೋಣ. ಈಗ ಸ್ವಲ್ಪ ಗೋಡಂಬಿ ಹಾಕಿದ್ದೀನಿ, ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ಅದರ ಜೊತೆಗೇ ಬಾದಾಮಿನೂ ಕೂಡ ಹಾಕೋಣ. ಬಾದಾಮಿ ಗೋಡಂಬಿ ಫ್ರೈ ಆಗಿದೆ ನೋಡಿ. ಈಗ ಅದಕ್ಕೇ ಸ್ವಲ್ಪ ಪಿಸ್ತಾ ತೊಗೊಂಡಿದ್ದೀನಿ, ಅದನ್ನು ಕೂಡ ಸೇರಿಸೋಣ. ಪಿಸ್ತಾ ಏನು ಹೆಚ್ಚು ಬೇಡ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಇದು ಇನ್ನೊಂದು 30 ಸೆಕೆಂಡು ಸ್ವಲ್ಪ ಫ್ರೈ ಆಗಲಿ. ನೋಡಿ, ಈಗ ಎಲ್ಲ ಡ್ರೈ ಫ್ರೈ ಮಾಡಿ ಈಗ ಎಲ್ಲ ಆರಿದೆ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೇ ಕಲ್ಲು ಸಕ್ಕರೆನೂ ಕೂಡ ಆ್ಯಡ್ ಮಾಡೋಣ. ಈಗ ಇಷ್ಟನ್ನು ಕೂಡ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಫೈನ್ ಪೌಡ್ರ್ ಆಗಲಿ. ಈಗ ಇದನ್ನು ಒಂದು ಸ್ಪೂನ್ ಹಾಕಿ ಎತ್ಕೊಂಡು ಬಾಯಿಗೆ ಹಾಕ್ಕೊಂಡು ತಿಂದರೂ ಕೂಡ ನಡೆಯುತ್ತೆ, ಅಥವಾ ಹಾಲ್ಗೆ ಹಾಕ್ಕೊಂಡು ಕುಡಿದ್ರೂ ಸರಿಯೇ.
ಈಗ ನೋಡಿ, ಈಗ ಇದು ಒಂದು ಸ್ಪೂನ್ ಪೌಡ್ರ್ ತೊಗೊಂಡು ಇಲ್ಲಿ ನಾನು ಒಂದು ಲೋಟ ಬಿಸಿ ಹಾಲು ಇಟ್ಟಿದ್ದೀನಿ. ಈಗ ಅದಕ್ಕೆ ಈ ರೀತಿ ಹಾಕಿ ಸ್ಪೂನಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿ ಮಕ್ಕಳಿಗೆ ಕೊಟ್ಟರೆ ಆರಾಮ್ಸೆ ಅವು ಕುಡಿತಾರೆ. ಅಕಸ್ಮಾತ್ ಕೆಲವರು ಹಾಲು ಕುಡಿಯೋದಿಲ್ಲ ಅಂದರೆ ಈ ಪೌಡ್ರನ್ನೇ ಹಾಕಿ ಒಂದು ಸ್ಪೂನ್ ಬಾಯಿಗೆ ಹಾಕ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಇದು immunity powder, dry fruit powder. ಮಕ್ಕಳು ಅದನ್ನು ಹಾಗೆ ಕೊಟ್ಟರೆ ತಿನ್ನೋದಿಲ್ಲ ಡ್ರೈ ಫ್ರೂಟ್ಸ್ನ. ಈ ರೀತಿ ಅವ್ರಿಗೆ ಏನಾದರೂ ಒಂದು ವೆರೈಟಿ ಡಿಶ್ ಆಗಿ ಮಾಡಿಕೊಟ್ರೆ ಅವರು ಕೂಡ ಕುಡಿತಾರೆ ಮತ್ತು ನಾವುಗಳು ಕೂಡ ಆರಾಮ್ಸೆ ಕುಡಿಬೋದು. ನನ್ನ ವಿಡಿಯೋಗಳನ್ನು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ಮುಖ್ಯವಾಗಿ ನೀವು ನಿಮ್ಮ ಪುಟ್ಟದೊಂದು ಲೈಕನ್ನು ನಮಗೆ ನೀಡಿ, ಆಗ ನಮಗೆ ಎನ್ಕರೇಜ್ ಮಾಡಿದಾಗೆ ಆಗುತ್ತೆ. ಮತ್ತು ಸಬ್ಸ್ಕ್ರೈಬ್ ಆಗಿ, ಮುಖ್ಯವಾಗಿ ಸಬ್ಸ್ಕ್ರೈಬ್ ಆಗಿ. ನಮ್ಮ ಹೆಚ್ಚು ಹೆಚ್ಚು ವೆಜ್ ವೀಡಿಯೋಗಳನ್ನು ನಾವು ಹಾಕೋದಕ್ಕೂ ಕೂಡ ನಮಗೂ ಅನುಕೂಲ ಆಗುತ್ತೆ. ನನ್ನ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for my video watching.